Breaking news, breaking news, breaking news! India ಮತ್ತು ಪಾಕಿಸ್ತಾನ ವಾರ್ ಸದ್ಯಕ್ಕೆ ಇವಾಗ ಶಾಂತಗೊಳಿಸಿದೆ. ಟ್ರಂಪ್ ಮಧ್ಯಸ್ಥಿಕೆಯಿಂದ ಇಂಡಿಯಾ ಮತ್ತು ಪಾಕಿಸ್ತಾನ ಇಬ್ಬರ ಮಧ್ಯೆ ಒಂದು ಒಪ್ಪಂದ ಆಗಿ ಸದ್ಯಕ್ಕೆ ಫೈರಿಂಗ್ ಸ್ಟಾಪ್ ಮಾಡಿದ್ದಾರೆ. ಸೊ ಇದರಿಂದ ನಾವು ಏನು ಎಕ್ಸ್ಪೆಕ್ಟೇಷನ್ ಮಾಡಬಹುದು ಮಾರ್ಕೆಟಲ್ಲಿ? ಸೋಮವಾರ ಮಾರ್ಕೆಟ್ ಒಂದು ಒಂದರಿಂದ ಎರಡು ಪರ್ಸೆಂಟ್ ಗ್ಯಾಪ್ ಅಪ್ ಆಗುವ ಚಾನ್ಸಸ್ ತುಂಬಾ ಇದೆ. ಬೇಸಿಕಲಿ ಸ್ಟಾಕ್ ಮಾರ್ಕೆಟ್ ಏನಾಗ್ತೈತೆ, ಅನ್ಸರ್ಟನಿಟಿ ನ್ಯೂಸ್ಗಳನ್ನ, ಅನ್ಸರ್ಟನಿಟಿ ಇವೆಂಟ್ಗಳನ್ನ ಹೇಟ್ ಮಾಡ್ತೈತಿ. ಆ ಟೈಮಲ್ಲಿ ಏನಾಗ್ತೈತಿ, ಮಾರ್ಕೆಟು ಬೇಸಿಕಲಿ ತುಂಬ ಬೀಳಕ್ಕೆ ಸ್ಟಾರ್ಟ್ ಆಗ್ತೈತಿ. ಬಟ್ ಇವಾಗ ಅನ್ಸರ್ಟನಿಟಿ, ಇವಾಗ ಪ್ರೆಸೆಂಟ್ ಇವೆಂಟ್ ಆಗ್ತಿರೋದು ವಾರು. ಪಾಕಿಸ್ತಾನ ಮತ್ತು ಇಂಡಿಯಾನಲ್ಲಿ ನಡೀತಿರೋ ವಾರಿಂದ ಇನ್ವೆಸ್ಟರ್ ಪ್ಯಾನಿಕ್ ಇಂದ ಕಂಟಿನ್ಯೂಸ್ ಸೆಲ್ಲಿಂಗ್ ನಡೆಸ್ತಿದ್ದಾರೆ. ಅದರಿಂದ ಮಾರ್ಕೆಟು ನಾವು ಲಾಸ್ಟ್ ಒಂದು ಸೆಷನ್ ಅಲ್ಲಿ ನೋಡ್ತಿರ್ಬೋದು, ಹಾರ್ಡ್ಲಿ ಒಂದರಿಂದ ಒಂದೂವರೆ ಪರ್ಸೆಂಟ್ ಮಾರ್ಕೆಟ್ ಬಿದ್ದಿದೆ. ಸೊ ಈ ಅನ್ಸರ್ಟನಿಟಿನಲ್ಲಿ ನಾವು ಯಾವ ಥರ ಇರಬೇಕಂದ್ರೆ, ಮಾರ್ಕೆಟ್ ಅನ್ಸರ್ಟನಿಟಿನ ಹೇಟ್ ಮಾಡುತ್ತೆ ನಿಜ, ಬಟ್ ಫಂಡಮೆಂಟಲಿ ಇರುವಂಥ ಸ್ಟಾಕ್ಸ್ಗಳಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಯಾವತ್ತೂ ಕೂಡ ವಾರ ಆದರೂ ಅಥವಾ ರಿಸೆಷನ್ ಆದರೂ ಮಾರ್ಕೆಟು ಆ ಸ್ಟಾಕ್ ಪ್ರೈಸ್ಗಳು ಬೀಳಲ್ಲ. ವಾರದಾಗ ನಮ್ಮ ಮಾರ್ಕೆಟ್ ಯಾವ ಥರ ರಿಯಾಕ್ಟ್ ಮಾಡುತ್ತೆ? ನೈನ್ಟೀನ್ ನೈನ್ಟಿ ನೈನ್ನಲ್ಲಿ ಕಾರ್ಗಿಲ್ ವಾರ ಆಯಿತು. ಕಾರ್ಗಿಲ್ ವಾರ್ ನಡೆದಿರೋದು ಮೇ ಇಂದ ಜುಲೈವರೆಗೂ, ಆಲ್ಮೋಸ್ಟ್ ಟೂ ಮಂತ್ಸ್ವರೆಗೂ ಕೂಡ ಕಾರ್ಗಿಲ್ ವಾರ ಆಯಿತು ನೈನ್ಟೀನ್ ನೈನ್ಟಿ ನೈನಲ್ಲಿ. ಸೆನ್ಸೆಕ್ಸು ಒನ್ ಡೇನಲ್ಲಿ ಆಲ್ಮೋಸ್ಟ್ ಏನಿಲ್ಲ ಟ್ವೆಲ್ ಪರ್ಸೆಂಟ್ ನಾವು ಡೌನಲ್ಲಿ ನೋಡ್ಬೋದು, ಓಕೆನಾ? ಅದಾದ್ಮೇಲೆ ಒನ್ಸ್ ನಾವು ಕಾರ್ಗಿಲ್ ಯುದ್ಧನ ವಿನ್ ಆದಾಗ ಸಡನ್ಲಿ ಮಾರ್ಕೆಟ್ ನೆಕ್ಸ್ಟ್ ಒನ್ ಇಯರ್ನಲ್ಲಿ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ರ್ಯಾಲಿ ನೋಡೋಕೆ ನಾವು ನೋಡ್ಬೋದು. ಎರಡ್ ಸಾವಿರದ ಮೂರರಲ್ಲಿ ಯು ಎಸ್ ಮತ್ತು ಇರಾಕ್ ವಾರ್ ಆಯಿತು. ಅವಾಗ ಆಯಿಲ್ ಪ್ರೈಸಸ್ ಎಲ್ಲವೂ ಕೂಡ ಡೌನಲ್ಲಿ ನಾವು ನೋಡಕ್ ಕಾಣ್ತು ನಮಗೆ. ಸೊ ಅವಾಗ ನಮ್ದು ಸೆನ್ಸೆಕ್ಸ್ ಬಂದ್ಬಿಡ್ತು ಮೂರ್ ಸಾವಿರದಿಂದ ಎರಡ್ ಸಾವಿರದ ಮೂರರಲ್ಲಿ ಮೂರ್ ಸಾವಿರದ ಸೆನ್ಸೆಕ್ಸು ಎರಡ್ ಸಾವಿರದ ನಾಲ್ಕು ಅನ್ನುವಷ್ಟಿಗೆ ಆರು ಸಾವಿರ ಆಗಿತ್ತು ನಮ್ಮ ಸೆಕ್ಸ್ ಸೆನ್ಸೆಕ್ಸ್ ಬಂದ್ಬಿಟ್ಟು, ಅಂದ್ರೆ ಒನ್ ಟು ಡಬಲ್ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಷ್ಯಾ ಮತ್ತು ಯುಕ್ರೇನ್ ಮಧ್ಯೆ ಯುದ್ಧ ಸ್ಟಾರ್ಟ್ ಆಯಿತು, ವಾರ್ ಸ್ಟಾರ್ಟ್ ಆಯಿತು. ಅವಾಗ ನಮ್ದು ಸೆನ್ಸೆಕ್ಸ್ ಬಂದು ಬಂದ್ಬಿಟ್ಟು ಒಂದು ಸಿಂಗಲ್ ಡೇನಲ್ಲಿ ಎರಡ್ ಸಾವಿರದ ಏಳ್ನೂರು ಪಾಯಿಂಟ್ಸ್ ಅಷ್ಟು ನಾವು ಡೌನಲ್ಲಿ ನೋಡೋಕ್ಕೆ ಕಾಣ್ತು ನಮಗೆ. ನೆಕ್ಸ್ಟ್ ವಿತಿನ್ ಅ ಟೂ ವೀಕ್ಸಲ್ಲಿ almost almost twenty percent up ಆಯಿತು ಸೆನ್ಸೆಕ್ಸ್. ಇದೆಲ್ಲ ಏನಕ್ಕಾಗುತ್ತಂದ್ರೆ, ಪ್ರತಿ ವಾರದಾಗೂ ಕೂಡ ಎಷ್ಟು ಡೌನಲ್ಲಿ ನಾವು ನೋಡೋಕೆ ಕಾಣ್ತೀವಲ್ಲ, ಅದೇ ರೀತಿ ಅಷ್ಟೇ ಫಾಸ್ಟಾಗಿ ಅಪ್ ಸೈಡು ರ್ಯಾಲಿ ನೋಡೋಕ್ಕೆ ಕೂಡ ನಮಗೆ ಇಂಡಿಯನ್ ಮಾರ್ಕೆಟಲ್ಲಿ ಕಾಣ್ತೈತಿ. ನಾವು ಇವಾಗ ಎಕ್ಸಾಂಪಲ್ಸ್ ಪಾಸ್ಟ್ ಒಂದು ಎಕ್ಸಾಂಪಲ್ಸಲ್ಲಿ ನೋಡಿರೋ ಪ್ರಕಾರ ಕಾರ್ಗಿಲ್ ವಾರದಾಗ ಮಾರ್ಕೆಟ್ ರ್ಯಾಲಿ ಆಯಿತು. ಆಮೇಲೆ ಯು ಎಸ್ ಮತ್ತು ಇರಾಕ್ ವಾರದಾಗ ಕೂಡ ಮಾರ್ಕೆಟ್ ರ್ಯಾಲಿ ಆಯಿತು. ಅದಾದಮೇಲೆ ರಷ್ಯಾ ಮತ್ತು ಯುಕ್ರೇನ್ ವಾರದಾಗ ಕೂಡ ಮಾರ್ಕೆಟ್ ರ್ಯಾಲಿ ಆಯಿತು. ಇಂಡಿಯನ್ ಮಾರ್ಕೆಟ್ ಬೇಸಿಕಲಿ ನಮ್ಮ ಇಂಡಿಯನ್ ಮಾರ್ಕೆಟ್ ವಾರದಾಗೂ ಕೂಡ ಏನಕ್ಕೆ ರ್ಯಾಲಿ ಆಗುತ್ತೆ ಅಂದರೆ, ನಮ್ಮ ಡೊಮೆಸ್ಟಿಕ್ ಸ್ಟ್ರೆಂತ್ ಅಷ್ಟು ಸ್ಟೇಬಲ್ ಆಗಿದೆ. ಸೊ ನಾವು ಏನು ಮಾಡ್ಬೇಕಂದ್ರೆ, ಶಾರ್ಟ್ ಟರ್ಮ್ ಪ್ಯಾನಿಕಲ್ಲಿ ಪ್ಯಾನಿಕ್ ಆಗಿಬಿಟ್ಟು ಪೊಸಿಷನ್ಸ್ಗಳನ್ನು ಕ್ಲೋಸ್ ಮಾಡಬಾರ್ದು, ಅಥವಾ ನೀವು ಎಸ್ ಐ ಪಿ ಮಾಡ್ತಿದ್ರೆ ಎಸ್ ಐ ಪಿಗಳನ್ನು ಕ್ಲೋಸ್ ಮಾಡಬಾರ್ದು.
ಕಂಟಿನ್ಯೂಯೇಷನ್ ಇರಬೇಕು. ನೀವು ಸ್ಟಾಕ್ ಮಾರ್ಕೆಟಲ್ಲಿ ಸ್ಟಾಕ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದರೆ ಅಂಥ ಟೈಮಲ್ಲಿ ನೀವು ಬೇಸಿಕಲಿ ಕೆಲವೊಂದು ಸ್ಪೆಸಿಫಿಕ್ ಸೆಕ್ಟರ್ಸ್ಗಳನ್ನೆಲ್ಲ ಕಾನ್ಸಂಟ್ರೇಷನ್ ಮಾಡಬೇಕು. ಅಂಥ ಸ್ಪೆಸಿಫಿಕ್ ಸೆಕ್ಟರ್ಗಳು ಅಂದರೆ F M G C sector ಆಗಿರ್ಬೋದು, ಫಾರ್ಮಾಸ್ಯೂಟಿಕಲ್ ಸೆಕ್ಟರ್ಸ್ ಆಗಿರ್ಬೋದು, ಅಥವಾ I T sector ಆಗಿರ್ಬೋದು. ಈ ಮೂರು ಸೆಕ್ಟರ್ಗಳಲ್ಲಿ ಬೇಸಿಕಲಿ ಶಾರ್ಟ್ ಟರ್ಮು ಜಾಸ್ತಿ ಎಫೆಕ್ಟ್ ಆಗಲ್ಲ. ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಈ ಪ್ಯಾನಿಕ್ ಸಿಚುವೇಶನ್ಸ್ಗಳಲ್ಲಿ ಅದು ಕ್ಯಾರಿ ಫಾರ್ವರ್ಡ್ ಆಗ್ತಾ ಹೋಗುತ್ತೆ. ಯಾವುದೇ ರೀತಿಯಾದಂಥ ಕೆ ಪ್ಯಾನಿಕ್ ಆಗೋ ಅವಶ್ಯಕತೆ ಇರಂಗಿಲ್ಲ. ಸ್ಟಾರ್ಟಿಂಗೇ ಹೇಳಿರೋ ಪ್ರಕಾರ ಸೋಮವಾರ ಮಾರ್ಕೆಟು ಗ್ಯಾಪ್ ಅಪ್ ಆಗ್ಬೋದು, ಅರೌಂಡ್ ಒಂದರಿಂದ ಎರಡು ಪರ್ಸೆಂಟ್ ಗ್ಯಾಪ್ ಅಪ್ ಆಗ್ಬೋದು. ಸೊ ಅವಾಗ ನಾವು ಟ್ರೇಡನ್ನು ಯಾವ ಥರ ಮಾಡ್ಬೋದು? ಗ್ಯಾಪ್ ಅಪ್ ಆದ ತಕ್ಷಣ ಪ್ರೈಸನ್ನು ಚೇಂಜ್ ಮಾಡೋಕೆ ಹೋಗಬೇಡಿ. ಕೆಳಗಡೆ ಸ್ವಲ್ಪ ಪುಲ್ ಬ್ಯಾಕ್ ಬಂದಾಗ ನಿಮ್ಮ ಸ್ಟ್ರಾಟಜಿ ಯಾವ ಥರ ಇರುತ್ತೆ, ಸಪೋರ್ಟ್ ಮತ್ತು ರೆಸಿಸ್ಟೆಂಟ್ ತಕ್ಕಂತೆ ನೀವು ಟ್ರೇಡ್ ಮಾಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಅಥವಾ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಈ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಅಪ್ಕಮಿಂಗ್ ಡೇಸ್ನಲ್ಲಿ ಹೊಸ ಹೊಸ ನ್ಯೂಸ್ಗಳೊಂದಿಗೆ, ಹೊಸ ಹೊಸ ಇವೆಂಟ್ಗಳೊಂದಿಗೆ ನಾವು ವಿಡಿಯೋಗಳನ್ನು ಮಾಡ್ತಾ ಇರ್ತೀವಿ. ಅಥವಾ ಈ ವಿಡಿಯೋದಲ್ಲಿ ನಿಮ್ಗೆ ಏನಾರು ಕನ್ಫ್ಯೂಷನ್ಸು ಅಥವಾ ಡೌಟ್ಸ್ ಇದ್ದರೆ ಅಥವಾ ನಿಮ್ಮ ಕಡೆ ಏನಾರು ಪರ್ಸ್ನಲ್ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. Thank you.